ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಜುನ್ಕದ ಪಲ್ಯನ ಯಾವ ರೀತಿ ಮಾಡೋದು ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಸ್ಪೆಷಲ್ ಆಗಿ ಅಂತ ತೋರಿಸ್ಕೊಡಾಕತ್ತೀನಿ. ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ರಿ ಇವತ್ತಿನ ನೋಡಿ ನಾವು ಸ್ಟಾರ್ಟ್ ಮಾಡೋಣ ಅಂತ. ಮೊದಲೇದಾಗಿ ನಾನಿಲ್ಲಿ ಒಂದು ಬಾಳ್ಗೆನ ಬಿಸಿಗಿಟ್ಕೊಂಡು ಒಂದು ಐದರಿಂದ ಆರು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳಾಕತ್ತೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನು ಒಂದು ಚಮಚದಷ್ಟು ಸಾಸ್ವೆ ಮತ್ತು ಜೀರಿಗೆನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಈ ಸಾಸ್ವೆ ಜೀರಿಗೆ ಎರಡನ್ನೂ ಪೂರ್ತಿ ಹಿಂಗೆ ಚಟಪಟ ಅಂತ ಸಿಡಿಬೇಕ್ರಿ. ಅಲ್ಲಿವರೆಗೂ ಈ ಚಟಪಟ ಸಿಡಿವರೆಗೂ ಮಟನೂ ನೀವೇನು ಹಾಕೋಕೆ ಹೋಗ್ಬೇಡ್ರಿ. ಯಾಕಂತ ಹಂಗೆ ಹಸಿದ ಹಾಕ್ಕೊಂಬಿಟ್ರೆ ಸ್ವಲ್ಪ ಕಹಿ ಕಹಿ ಬರುತ್ತೆ ಸೊ ಸಾಸ್ವಿದ. ಸೊ ಹಾಗಾಗಿ ಇವಾಗ ನಾನು ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಕರ್ಬೇವು ಹೆಸಳಷ್ಟು ಹಾಕ್ಕೊಳ್ಳಾಕತ್ತೀನಿ. ಇದಷ್ಟು ಹಾಕ್ಕೊಂಡು ಈ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗ್ಬೇಕು. ಉಳ್ಳಾಗಡ್ಡಿನ ನಾವು ಸ್ವಲ್ಪ ಚಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ನೋಡಿರಿ. ಇವಾಗ ಇದು ಹಿಂಗೆ ಫ್ರೈ ಆಗ್ತಾ ಇರಲಿ. ನಾನು ಈ ಕಡೆ ಹಸಿ ಖಾರದ ಹಿಂಡಿನ ಮಾಡಿಟ್ಕೊಂಡಿದ್ದೆ. ಸೊ ಈ ಹಸಿ ಖಾರದ ಹಿಂಡಿನ ಖಾರಕ್ಕೆ ಹಾಕ್ಕೊಳ್ಳಾಕತ್ತೀನಿ. ನೀವೇನಾದರೂ ಹಿಂಡಿ ಹಾಕ್ಕೊಳ್ತಿದ್ರೆ ಹಿಂಡಿ ಹಾಕ್ಕೋಬೋದು. ಇದು ಹಸಿಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಉಪ್ಪು ಮತ್ತು ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿ ನಾವು ಈ ಚಟ್ನಿನ ಮಾಡಿಟ್ಕೊಂಡಿರ್ತೀವಿ. ನಿಮ್ಗೇನಾದರೂ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋರಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಗೆ ಕಟ್ ಮಾಡಿ ಹಾಕ್ಕೋಬೋದು. ಸೊ ಇದನ್ನು ಒಂದು ಸಲ ಟ್ರೈ ಮಾಡಿರಿ. ಈ ಹಸಿ ಖಾರದ ಹಿಂಡಿ ಹಾಕಿ ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತಿದು. ಸೊ ನಮ್ಮ ಉತ್ತರ ಕರ್ನಾಟಕದ ಮಂದಿ ಕಡೆ ಈ ರೀತಿ ಅಂದರು ಹಸಿ ಖಾರದ ಹಿಂಡಿ ಎಲ್ಲರ ಮನೆಗೂ ಕಂಪಲ್ಸರಿ ಇರತೈತೆ ನೋಡಿರಿ. ಈ ಹಿಂಡಿ ಎಲ್ಲ ಹಾಕಿದಾದಮೇಲೆ ನಾನು ಇದಕ್ಕೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಅರಿಶಿನ ಒಂದು ಚಮಚದಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ಚಮಚದಷ್ಟು ಧನಿಯಾ, ಹಾಗೆ ಒಂದು ಚಮಚದಷ್ಟು ಗರಂ ಮಸಾಲೆನ ಹಾಕ್ಕೊಳಕತ್ತೀನಿ ನೋಡಿರಿ. ಇದಷ್ಟು ಸ್ವಲ್ಪ ಚಂದಾಗಿ ಎಣ್ಣೆ ಒಳಗೆ ಫ್ರೈ ಆಗಲಿ, ಪೂರ್ತಿ ಟೊಮೆಟೊ ಅದೆಲ್ಲನೂ ಫುಲ್ ಸಾಫ್ಟ್ ಆಗ್ಬೇಕು ನೋಡಿರಿ. ಅಲ್ಲಿವರೆಗೂ ನೀವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇವಾಗ ನಾನು ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊಳಕತ್ತೀನಿ. ಹಿಂಗೆ ಹಾಕ್ಕೊಂಡು ಆದಮೇಲೆ ಇದನ್ನೆಲ್ಲ ಸ್ವಲ್ಪ ಎಲ್ಲನೂ ಚಂದಾಗಿ ಮಿಕ್ಸ್ ಮಾಡಿಕೊಂಡು ಇದೇನು ಆಯಿಲ್ ಇತ್ತಲ್ಲ ಇದ್ರೊಳಗೆ ಇಷ್ಟರೊಳಗೆ ಅದು ರಸ ಎಲ್ಲ ಬಿಟ್ಕೊಂಡು ಈ ಮಸಾಲೆ ಎಣ್ಣೆ ಅಮ್ ಏನಿರ್ತಲ್ಲ ಅದರೆಲ್ಲ ಎಲ್ಲನೂ ಚಂದಾಗಿ ಕುದಿಬೇಕು ನೋಡಿರಿ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅರ್ಜೆಂಟಾಗಿ ನಾವು ಮಾಡೋಕೆ ಹೋದ್ರೆ ಅಷ್ಟು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಸೊ ಹಾಗಾಗಿ ಇದಕ್ಕೆ ನಾನು ಒಂದು ಚಮಚದಷ್ಟು ಬೆಲ್ಲನ ಜೋನಿ ಬೆಲ್ಲ ಹಾಕ್ಕೊಳಕತ್ತೀನಿ. ನೀವು ನಾರ್ಮಲ್ ಬೆಲ್ಲ ಹಾಕೋತಿದ್ರೆ ಬೆಲ್ಲ ಹಾಕ್ಕೋಬೋದು. ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಒಂದು ಮೂರು ನಾಲ್ಕು ಚಮಚದಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಳಕತ್ತೀನಿ ನೋಡಿರಿ. ಹುಣಸೆಹಣ್ಣು ಬೆಲ್ಲ ಹಸಿ ಖಾರ ಹಾಕಿ ಮಿಕ್ಸ್ ಮಾಡಿ ಜುನ್ಕ ಮಾಡಿಬಿಡ್ರಿ ಒಂದು ಸಲ. ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತಿದು. ಇದನ್ನೆಲ್ಲ ಪೂರ್ತಿ ಎಲ್ಲನೂ ಸ್ವಲ್ಪ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಸ್ವಲ್ಪ ಚಂದಾಗ ಕುದಿಬೇಕು ನೋಡಿರಿ ಇದು. ಮತ್ತು ಇದಕ್ಕೇನು ಸೈಡೆ ನೀರು ಹಾಕಾಕತ್ತಿಲ್ಲ ನಾನು. ಇದು ಒಂದು ಎರಡರಿಂದ ಒಂದು ಮೂರು ನಿಮಿಷ ಚಂದಾಗ ಕುದೀತಂತಂದ್ರೆ ಒಳ್ಳೆ ಘಮ ಬರ್ತೈತಿ. ಅಲ್ಲಿವರೆಗೂ ನಾವು ಇದನ್ನು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನಾನು ಕುದಿಯೋಕೆ ಬಿಟ್ಬಿಡ್ತೇನಂತ. ಇದು ಕುದೀತಾ ಇರಲಿ. ಈ ಕಡೆ ನಾವು ಕಡಲೆ ಹಿಟ್ಟನ್ನು ಸ್ವಲ್ಪ ಸಾನ್ಗಿ ಹಾಕೊಳ್ಳೋಣ ಅಂತ ನಾನಿಲ್ಲಿ ಒಂದು ಎರಡು ಕಪ್ ಅಳ್ತೀನಿ ನೋಡತ್ತಿರಲ್ಲ. ಈ ಕಪ್ಪಲ್ಲಿ ಎರಡು ಕಪ್ ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟನ್ನು. ಇದನ್ನು ಈ ರೀತಿ ಗಂಟು ಆಗಲ್ದಂಗೆ ನಾವು ಹಿಂಗೆ ಸಾನಿಸಿ ಹಾಕೋಬೇಕಾಗತ್ತೆ. ಹಂಗೆ ನಾವು ಹಾಕಿಬಿಟ್ವಿ ಅಂತಂದ್ರೆ ಗಂಟು ಗಂಟು ಆಗತ್ತೆ ನೋಡಿರಿ. ಸೊ ಹಾಗಾಗಿ ಹಿಟ್ಟನ್ನು ಮೊದಲು ನಾವು ಸಾನ್ಗಿ ಹಾಕ್ಕೊಂಡು ಇಟ್ಕೊಂಡ್ಬಿಡೋಣ ಅಂತ ನೋಡಾಕತ್ತೀರಿ. ಈ ಕಡೆ ಇದು ಕುದ್ದೈತಿ, ಪೂರ್ತಿ ಒಳ್ಳೆ ಪರಿಮಳ ಬರಾಕತ್ತಿತ್ತು. ಸೊ ನಾನು ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಇದಿಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ನೋಡಾಕತ್ತೀರಿ, ಸೊ ಈ ಜುನುಕಕ್ಕೆ ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಇರ್ಬೇಕಂದ್ರೆ ಒಂದು ಐದರಿಂದ ಒಂದು ಆರು ಚಮಚದಷ್ಟು ಇರ್ಬೇಕು ನೋಡಿರಿ. ಅಂದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಚಮಚದಷ್ಟು ನಾನು ಕಸೂರಿ ಮೆಂತ್ಯನ ತಿಕ್ಬಿಟ್ಟು ಹಾಕ್ಕೊಳಕತ್ತೀನಿ. ಹಂಗೆ ಕೊತ್ತಂಬರಿ ಸೊಪ್ಪು ಒಂದೇ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಅರ್ಧ ಹಿಡಿಯಷ್ಟು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಸಣ್ಣ ಕಟ್ ಮಾಡಿ ಇಟ್ಕೊರಿ. ಸ್ವಲ್ಪ ಈ ಜುನುಕಕ್ಕೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೆ ಧಾರಾಳವಾಗಿ ಹಾಕೋರಿ, ಭಾಳ ಚಲೋ ಅಂದ್ರೆ ಭಾಳ ಚಲೋ ಅನ್ಸುತ್ತೆ. ಇವಾಗ ಉಪ್ಪು ಖಾರ ನೋಡ್ಕೊಂಡು ಹಾಕೋರಿ. ನಂಗೆ ಸ್ವಲ್ಪ ಉಪ್ಪು ಬೇಕನ್ನಿಸ್ತು, ಸೊ ಉಪ್ಪು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡ್ಬಿಟ್ಟು ಈ ರೀತಿ ಚಂದಾಗ ಕಳ ಕಳ ಅನ್ನೋಂಗೆ ಕುದಿಬೇಕು ನೋಡ್ರಿ. ಇದು ಈ ಈ ರೀತಿ ಪೂರ್ತಿ ಪೂರ ಬಬಲ್ಸ್ ಎಲ್ಲ ಏಳ್ಬೇಕು, ನಮ್ಮ ಕಡೆನ ಕಳ ಕಳ ಅಂತಂತ ಹೇಳ್ತಾರೆ. ಸೊ ಇದು ಪೂರ್ತಿ ಕುದೀತಿರುವಾಗ ಈಗ ಒಂದು ಕೈಲಿ ಹಿಂಗೆ ತಿರುಗಬೇಕು, ಒಂದು ಕೈಲಿ ಹಿಟ್ಟು ಹಾಕ್ಕೋಬೇಕು ನೋಡಿರಿ. ಈ ರೀತಿ ನೀವು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಒಂದು ಮೂರು ನಿಮಿಷದವರೆಗೂ ನೀವು ಕೈ ಬಿಡಲ್ದಂಗೆ ಈ ರೀತಿ ಹಿಂಗೆ ತಿರುತ್ತಾನೆ ಇರಬೇಕು. ಅಂದ್ರೆ ಗಂಟು ಆಗಂಗಿಲ್ಲ. ಸೊ ಹಾಗಾಗಿ ಗಂಟು ಗಂಟು ಆಗಿಬಿಡ್ತಂತಂದ್ರೆ ಸ್ವಲ್ಪ ಹಸಿ ಹಿಟ್ಟು ಹಂಗೆ ಉಳ್ಕೊಳತ್ತೆ ನೋಡಿರಿ, ಬೇ ಅದು ಕುದಿಯಂಗಿಲ್ಲ ಸರಿಯಾಗಿ. ಅದೇನಾಗತ್ತಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ಸಮಸ್ಯೆ ಬರ್ತೈತಿ. ಸೊ ಹಾಗಾಗಿ ಡೈಜೆಷನ್ ಆಗಂಗಿಲ್ಲ. ಇವಾಗ ನೋಡಾಕತ್ತೀರಿ ನೋಡಿರಿ, ನಾನು ಈ ರೀತಿ ಹಿಂಗೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿ ನಾನು ಸ್ವಲ್ಪ ಚಂದಾಗ ಕೈ ಬಿಡಲ್ದಂಗೆ ಈ ರೀತಿ ನಾವು ಚಂದಾಗ ತಿರ್ಕೊಳ್ಬೇಕಾಗತ್ತೆ. ಈ ಜುನಕ ಮಾಡೋದ್ರೊಳಗೆ ಈ ಹಿಟ್ಟು ಹಾಕ್ಕೊಂಡು ತಿರ್ಕೊಳ್ಳೋದ ಬ ಹಿರ್ಕ ತಿರ್ಕೊಳ್ಳೋದ ಒಂದು ಕಷ್ಟ ನೋಡಿರಿ. ಸೊ ಹಾಗಾಗಿ ಇದೇನು ಭಾಳ ಕಷ್ಟ ಏನಲ್ಲ, ಒಂದು ಕೈಲಿ ಹಿಟ್ಟು ಹಾಕ್ಕೋಬೇಕು, ಒಂದು ಕೈಲಿ ತಿರ್ಕೊಂತ ನಿಲ್ಬೇಕು ನೋಡಿರಿ. ಸೊ ಒಂದು ಎರಡರಿಂದ ಒಂದು ಮೂರು ನಿಮಿಷ ತಳ ಹಿಡ್ಕೊಳ್ದಂಗೆ ಆ ರೀತಿ ನಾವು ಚಂದಾಗ ತಿರುವಿದ್ವಿ ಅಂತಂದ್ರೆ ಈಗ ನೋಡಿರಿ ಗಂಟೇನೂ ಆಗಿಲ್ಲ. ಇದಕ್ಕೆ ನಾನು ಏನು ಹಾಕ್ಕೊಳಕತ್ತೀನಿ ಅಂದ್ರೆ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳಕತ್ತೀನಿ. ಈ ರೀತಿ ಬಿಳಿ ಎಳ್ಳು ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಬಿಳಿ ಎಳ್ಳು ಹಾಕೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿ ಅನ್ಸುತ್ತೆ, ಹಂಗೆ ಟೇಸ್ಟು ಕೂಡ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಹಂಗೆ ಮ್ಯಾಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳಕತ್ತೀನಿ. ಮತ್ತು ಈ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಪ್ಲೇಟ್ನ ಮುಚ್ಕೊಂಡು ಲೋ ಫ್ಲೇಮ್ ಒಳಗೆ ಬಿಟ್ಟು ಒಂದು ನಿಮಿಷದಿಂದ ಎರಡು ನಿಮಿಷದೊಳಗೂ ಉಗಿದ ಮೇಲೆ ಬೇಯಲಿ ಅದು. ಸೊ ಹಾಗಾಗಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಂಡು ಒಂದು ಎರಡು ನಿಮಿಷ ನಾವು ಉಗಿದ ಮೇಲೆ ಕುದಿಯಾಕ ಬಿಡ್ತೀನಂತ. ಇವಾಗ ನೋಡಾಕತ್ತಿರಲ್ಲ, ಇವಾಗ ಎಲ್ಲನೂ ಆಗೈತಿ. ಸೊ ಸೈಡ್ ಎಲ್ಲನೂ ಸ್ವಲ್ಪ ಆಯಿಲ್ ಆಯಿಲ್ ಬರಾಕತ್ತೈತಿ. ಇವಾಗ ರೆಡಿ ಆಗೈತಿ ಜುನ್ಕಾನ. ಇದಕ್ಕೆ ಮ್ಯಾಗ ನಾನು ಒಂದು ಚಮಚದಷ್ಟು ಅಥವಾ ಒಂದರಿಂದ ಎರಡು ಚಮಚದಷ್ಟು ನಾನು ಮ್ಯಾಲ್ಗಡೆ ತುಪ್ಪ ಹಾಕೋತೀನಂತ. ಇಲ್ಲಾಂದ್ರೆ ನೀವು ಬೆಣ್ಣೆ ಹಾಕೋತಿದ್ರೆ ಬೆಣ್ಣೆ ಹಾಕೋಬೋದು. ಬೆಣ್ಣೆ ಹಾಕ್ಕೊಂಡ್ರು ಕೂಡ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ಒಂದು ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳಕತ್ತೀನಿ ನೋಡಿರಿ. ನಾ ಹೇಳಿದ್ರೆ ಈ ರೀತಿ ಒಳಗೆ ಮೆಥಡ್ ಒಳಗೆ ಈ ಮೆಜರ್ಮೆಂಟ್ ಒಳಗೆ ನೀವು ಒಂದು ಸಲ ಈ ಜುನ್ಕಾನ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ರೆಸಿಪಿ ಅದ. ಹಂಗೆ ಟೇಸ್ಟು ಮಾತ್ರ ಅನ್ನವತ್ತ ಅದ. ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಈ ರೀತಿ ಜುನುಕದ ಪಲ್ಯ ಅಂತೂ ಮಸ್ತ್ ಮಾಡ್ತಾರೆ ನೋಡಿರಿ. ಸೇಮ್ ಅದೇ ರೀತಿ ನಾನು ಸ್ಪೆಷಲಾಗಿ ಜುನಕ ಮಾಡಿ ತೋರ್ಸೀನಿ ನೋಡಿರಿ. ಇವಾಗ ಜುನಕ ಎಲ್ಲನೂ ರೆಡಿ ಆಗೈತಿ. ಮತ್ತ್ಯಾಕೆ ತಡ ಮಾಡ್ತೀರಿ ನೀವು? ಇದನ್ನು ಮನ್ಯಾಗ ಒಂದು ಸಲ ಟ್ರೈ ಮಾಡಿರಿ. ಈ ಜುನಕ ಜೋಳದ ರೊಟ್ಟಿ, ಚಪಾತಿ, ಅನ್ನಕ್ಕಂತೂ ಮಸ್ತ್ ಕಾಂಬಿನೇಷನ್ ಅದ ನೋಡಿರಿ. ನೋಡಿದ್ರಲ್ಲ ಜುನಕ ಹೆಂಗೆ ಮಾಡೋದಂತ ತೋರ್ಸೀನಿ. ಮತ್ತ್ಯಾಕೆ ತಡ ಮಾಡ್ತೀರಿ? ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಸಿಗ್ತೀನಂತ. ನಮಸ್ಕಾರ.